ಜೈನ್ ಧರ್ಮದ ಹಬ್ಬಗಳಲ್ಲಿ ಮಹಾವೀರ ಜಯಂತಿ ಮುಖ್ಯವಾದುದು. ಇದು ಕೊನೆಯ ತೀರ್ಥಂಕರನಾದ ಮಹಾವೀರನ ಜನ್ಮದಿನವನ್ನು ಆಚರಿಸುತ್ತದೆ. ಮಹಾವೀರ ಜನಿಸಿದ್ದು ಚೈತ್ರ ಮಾಸದ ಶುಕ್ಲ ತ್ರಯೋದಶಿಯಂದು. ವರ್ಷ ಕ್ರಿಸ್ತ ಪೂರ್ವದಲ್ಲಿ ಮಹಾವೀರನು ಗಣರಾಜ್ಯ ಎಂಬ ರಾಜ್ಯದಲ್ಲಿ ಜನಿಸಿದರು. ಆದ್ದರಿಂದ ಇವರ ಮಹಾವೀರ ಜನ್ಮದಿನದಂದು ಮೈಸೂರಿನ ವಿವಿಧ ಕ್ಷೇತ್ರಗಳಲ್ಲಿ ಮಹಾವೀರ ಸಂಘದಿಂದ ಪಾನಕ, ಮಜ್ಜಿಗೆ ಹಾಗೂ ಅನ್ನ ಸಂತರ್ಪಣವೂ ಸಹ ವಿತರಣೆಯ ಮೂಲಕ ಮಾದರಿ ಜನ್ಮದಿನವನ್ನು ಆಚರಣೆ ಮಾಡಲಾಯಿತು.
ನೋಡಿ, ಇವತ್ತು ಭಗವಾನ್ ಮಹಾವೀರ ಅವರ ಜನ್ಮ ಕಲ್ಯಾಣದ ದಿನ. ಇವತ್ತು ಮೈಸೂರಿನ ವಿವಿಧ ಕ್ಷೇತ್ರಗಳಲ್ಲಿ ಈ ಅನ್ನ ಸಂತರ್ಪಣೆಯನ್ನ ನಾವು ಹಂಚ್ಕೊಂಡಿದ್ದೀವಿ ಜೈನ ಸಮಾಜದಿಂದ. ಹಾಗೆ ನಮ್ಮ ಒಂದು ಮಂಡಳಿ ಇದೆ, ರಾಜೇಂದ್ರ ಜೈನ್ ಯುವಕ ಮಂಡಳಿ ಅಂದ್ಬಿಟ್ಟು. ಆ ಮಂಡಳಿಯಿಂದನೂ ಸಹ ಇವತ್ತು ನಾವಿಲ್ಲಿ ಅನ್ನ ಸಂತರ್ಪಣೆಯನ್ನ ಮಾಡ್ತಾ ಇದೀವಿ. ಭಗವಾನ್ ಮಹಾವೀರ್ ಏನ್ ಹೇಳಿದ್ದಾರೆ, ಜಿಯೋ ಆರ್ ಜಿನೇದು, ನೀವು ಬದುಕೀರಿ, ಎಲ್ಲರನ್ನೂ ಜೊತೆಲಿ ಸೇರಿಸಿ ಬದುಕಿಸಿ ಅಂತ. ಅದನ್ನೇ ನಾವಿಲ್ಲಿ ಹೇಳ್ತಾ ಇವತ್ತು ಒಳ್ಳೆ ಕಾರ್ಯಕ್ರಮನ ಇಲ್ಲಿ ಏರ್ಪಡಿಸಿದೀವಿ. ಎಲ್ಲರೂ ಜನ ಬಂದು ಬೆಳಗ್ಗೆ 11 ಗಂಟೆಯಿಂದ ಈ ಕಾರ್ಯಕ್ರಮ ಪ್ರಾರಂಭವಾಗಿತ್ತು. ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಇಂತಹ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನೋಡಿ, ಭಗವಾನ್ ಮಹಾವೀರ್ ಅವರು ಇವತ್ತಿಲ್ಲ, 2500 ವರ್ಷಗಳಿಂದ ಅವರು ಅಹಿಂಸಾ ಅಹಿಂಸಾ ಪರಮೋ ಧರ್ಮ ಅಂತ ಹೇಳ್ಬಿಟ್ಟು ಅವ್ರು ಏನ್ ನಮ್ಗೆಲ್ಲರಿಗೂ ಹೇಳ್ಕೊಟ್ಟಿದ್ದಾರೆ. ಇಡೀ ಜನಾಂಗ, ಬರೀ ಜೈನ ಸಮುದಾಯ ಅಂತ ಇಲ್ಲ, ಇಲ್ಲಿ ಕರ್ನಾಟಕದಲ್ಲಿದ್ದು ಎಲ್ಲರೂ ನಾವೆಲ್ಲರೂ ಒಬ್ರಿಗೊಬ್ರು ಪ್ರೀತಿಯಿಂದ ಇಟ್ಕೊಂಡು ಅಹಿಂಸೆ ಇಲ್ದೇನೆ ಎಲ್ಲರೂ ಮುಂದೆ ಒರಿಬೇಕು ಅಂತ ಜೀವನದಲ್ಲಿ ಅದೇ ಮಹಾವೀರ್ ಪ್ರಭು ಹೇಳಿದರೆ ಅದನ್ನ ಪಾಲಿಸ್ತಾ ಇವತ್ತು ಅವರ ಒಂದು ಜನ್ಮ ಕಲ್ಯಾಣಕ ದಿನದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ವಿ. ನಾವೆಲ್ಲರೂ ಬಂದು ಭಾಗವಹಿಸಿ ಅಂತ ಕೇಳ್ಕೊಳ್ತೇವೆ. ಧನ್ಯವಾದ. ವಿಕ್ರಮ್ ಮರಣ್, ರಾಜೇಂದ್ರ ಜೈನ್ ಯುವಕ ಮಂಡಳಿ.